ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಪ್ಲಾಸ್ಟಿಕ್ ಬಳಕೆಯಿಂದ ಪರಿಸರಕ್ಕೆ ಮಾರಕವಾಗುತ್ತಿದೆ. ಆದ್ದರಿಂದ ಪ್ಲಾಸ್ಟಿಕ್ ಬಳಕೆಯನ್ನು ನಿಲ್ಲಿಸುವುದರೊಂದಿಗೆ ಪರಿಸರದ ಸಮತೋಲನೆಯನ್ನು ಕಾಪಾಡಲು ಮುಂದಾಗಬೇಕು ಎಂದು ತಹಸೀಲ್ದಾರ್ ಟಿ.ಜೆ.ಸುರೇಶಾಚಾರ್ ಅವರು ಹೇಳಿದರು. ಟಿ.ನರಸೀಪುರ ಪಟ್ಟಣದ ಶ್ರೀ ಗುಂಜಾ ನರಸಿಂಹಸ್ವಾಮಿ ದೇವಸ್ಥಾನದ ಮುಂಭಾಗ ನೂತನವಾಗಿ ಅಸ್ತಿತ್ವಕ್ಕೆ ತರಲಾಗಿರುವ ಶ್ರೀ ವಜ್ರಮಲೆ ಮಹದೇಶ್ವರ ಸೇವಾ ಬಳಗದ ನಾಮಫಲಕ ಅನಾವರಣ ಹಾಗೂ ಸೇವಾ ಬಳಗದ ವತಿಯಿಂದ ಕಸದ ಬುಟ್ಟಿ ಅಳವಡಿಕೆ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿ ಅವರು ಮಾತನಾಡಿದರು. ಪೊಲೀಸ್ ವೃತ್ತ ನಿರೀಕ್ಷಕ ಧನಂಜಯ್ ಅವರು ಮಾತನಾಡಿ, ಸೇವಾ ಬಳಗದ ಸದಸ್ಯರ ಸೇವೆ ಶ್ಲಾಘನೀಯವಾಗಿದೆ ಎಂದರು. ಈ ವೇಳೆ ಸೇವಾ ಬಳಗದ ಮುಖ್ಯಸ್ಥ ಟಿ.ಎನ್.ಮಂಜುನಾಥ್, ಎನ್.ಶೇಖರ್, ಶ್ರೀಕಂಠಪ್ರಸಾದ್, ಗಿರೀಶ್, ಮಹದೇವಸ್ವಾಮಿ, ಚಂದ್ರು, ರಾಜಪ್ಪ, ಎಂ.ಮಂಜುನಾಥ್, ಸುರೇಶ್ ಕುಮಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮೇಡಮ್, ಸೈಡಿಂದ ಸೈಡಿಂದ ಮೇಡಮ್.
ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿಂದನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಶ್ರೀ ಮಹದೇಶ್ವರ ಸ್ವಾಮಿನಃ ಸಂಪೂರ್ಣ ಅನುಗ್ರಹೇಣ ಅಸ್ಮಿನ್ ದಿವಸೆ ಪ್ರಾತಃಕಾಲೇಷು ಕರಿಷ್ಮಾಣಾಃ ಏತತ್ ನೂತನ ಉದ್ಘಾಟನಾಖ್ಯಂ ಕರಿಷ್ಯಮಾಣಾಃ ಸಂಕರ್ಷೇಣ ದೀಪಾನ್ ದೀಪ್ಯ ಇಮೇ ಪುರಾಚರ್ಯಗುಣಶೇಷೇಣ ಶಿಲಾಮೃತ ಧಾರೋಹಾನ್ಯತಮೇನ ಶ್ರೀ ಮಹಾಲಕ್ಷ್ಮೀ ಸನ್ನಿಧಿತಾ.
ಈ ದಿನ ವಜ್ರಮಲೆ ಮಹದೇಶ್ವರ ಸೇವಾ ಬಳಗ ಎಂಬ ಒಂದು ಸಂಘವನ್ನು ನಾವು ಸ್ನೇಹಿತರ ಒಡಗೂಡಿ ಸ್ಥಾಪನೆ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಇಷ್ಟೇ, ಪ್ಲಾಸ್ಟಿಕ್ ಮುಕ್ತ ವಲಯವನ್ನಾಗಿ ನಾವು ಮಾಡಬೇಕು ಅಂತ ಮಹದೇಶ್ವರ ಬೆಟ್ಟದ ಒಂದು ಅದ್ರ ಬಗ್ಗೆ ಒಂದು ಅರಿವು ಮೂಡಿಸೋ ಕಾರ್ಯಕ್ರಮದಲ್ಲಿ ನೋಡಿದಂಥ ಸಂದರ್ಭದಲ್ಲಿ ಬೆಟ್ಟದಲ್ಲಿ ಸಹಸ್ರಾರು ಬಾಟಲ್ಗಳು ಬಿದ್ದಿದ್ವು. ಅದನ್ನು ಹೇಗಾದರೂ ನಮ್ಮ ಕೈಲಾದಷ್ಟು ಸಹಾಯ ಮಾಡಬೇಕು ಅಂತ ಹೇಳಿ ಇಲ್ಲಿ ನೀವು ಕಾಣ್ತಾ ಇರ್ತಕ್ಕಂಥ ಡಸ್ಟ್ಬಿನ್ಗಳನ್ನು ಅನೂರಿನಿಂದ ತಾಳಿಬೆಟ್ಟದವರೆಗೂ ಒಂದು ಕಿಲೋಮೀಟರ್ಗೆ ಒಂದು ಅಳವಡಿಸುವಂಥ ಕಾರ್ಯಕ್ರಮ ಹಾಗೂ ಈ ಡ ಈ ಡಸ್ಟ್ಬಿನ್ನು ಹಾಗೂ ಮಾದ ನರಸಿಂಹಸ್ವಾಮಿ ದೇವಸ್ಥಾನ, ಅಗಸ್ತ್ಯೇಶ್ವರ ಸ್ವಾಮಿ ದೇವಸ್ಥಾನ ಹಾಗೂ ಗಣಪತಿ ದೇವಸ್ಥಾನದ ಜಾಗಗಳಲ್ಲಿ ಪ್ರಾಥಮಿಕವಾಗಿ ಪ್ರಾಯೋಗಿಕವಾಗಿ ಈ ಒಂದು ಕಾರ್ಯಕ್ರಮವನ್ನು ಅಳವಡಿಸುವ ಮೂಲಕ ಶುರು ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಪ್ರತಿ ಬೀದಿಗಳಲ್ಲೂ ನಮ್ಮ ಸಂಘದಿಂದ ಮೂರ್ನಾಲ್ಕು ಡಸ್ಟ್ಬಿನ್ಗಳನ್ನು ಅಳವಡಿಸಬೇಕು ಅನ್ನೋ ಒಂದು ಧ್ಯೇಯ ಇಟ್ಟು ಈ ಒಂದು ಕಾರ್ಯಕ್ರಮವನ್ನು ಶುರು ಮಾಡಿದ್ದೇವೆ. ಹಾಗೂ ತಾರೀಕು ಹದಿಮೂರು ಫೆಬ್ರವರಿ ಹದಿಮೂರು ಫೆಬ್ರವರಿ ಹದಿನಾಲ್ಕು ಕೌದಳ್ಳಿ ಪೆಟ್ರೋಲ್ ಬಂಕ್ ಪಕ್ಕದಲ್ಲಿ ನಮ್ಮ ಮಹದೇಶ್ವರ ಸೇವಾ ಬಳಗದಿಂದ ಅನ್ನದಾಸೋಹ ಕಾರ್ಯಕ್ರಮ ಒಂದು ಸುಮಾರು ಒಂದು ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರ ಜನಕ್ಕಷ್ಟು ಭಕ್ತಾದಿಗಳು ನಡೆದುಕೊಂಡು ಹೋಗುವಂಥ ಭಕ್ತಾದಿಗಳಿಗೆ ನಾವು ದಾಸೋಹವನ್ನು ಮಾಡ್ತಾ ಇದ್ದೀವಿ. ಎಲ್ಲ ಯಾತ್ರಾರ್ಥಿಗಳು ಬಂದು ಅಲ್ಲಿ ಪ್ರಸಾದ ಸ್ವೀಕರಿಸಬೇಕು ಅಂತ ಈ ಮೂಲಕ ತಮಗೆ ವಿನಂತಿಸ್ತಾ ಇದ್ದೀವಿ. ಕೆ ಮಾದಪ್ಪ.
ಜ್ಞಾನವಂತರು ವಿದ್ಯಾವಂತರು ಆದಂಗ ಆದಂಗೆ ಜಾಗೃತಿ ಮೂಡಿಸುವಂಥದ್ದು ಒಂದ್ ಕಡೆ ನಡೀತಾ ಇದೆ. ಶಿಕ್ಷಣ ಪಡ್ಕೊಂಡಂಗ್ ಪಡ್ಕೊಂಡಂಗೆ ನಾವೆಲ್ಲರೂ ಜಾಗೃತರಾಗಬೇಕು. ಆದ್ರೆ ವಿಪರ್ಯಾಸನೋ ಏನೋ ಗೊತ್ತಿಲ್ಲ, ಜಾಗೃತಿ ಆಗ್ತಾ ಇಲ್ಲ ನಾವು. ನಾನೇ ಒಂದು ನೀರು ಕುಡ್ದೆ ಅಂದ್ರೆ ಆ ನೀರು ಕುಡ್ದಂತ ಖಾಲಿ ಲೋಟ ಆಗ್ಲಿ ಬಾಟ್ಲಾಗ್ಲಿ ಎಲ್ಲಿ ಹಾಕ್ಬೇಕೋ ಅಲ್ಲಿ ಹಾಕಿದ್ರೆ ಅದನ್ನ ಡಿಸ್ಪೋಸ್ ಮಾಡ್ಲಿಕ್ಕೆ ಈಸಿ ಆಗ್ತದೆ. ಕುಡ್ದು ಅದನ್ನ ಅಲ್ಲೇ ಎಸ್ತರೆ ಅದು ದೇವಸ್ಥಾನ ಇರ್ಬೋದು, ನಗರದ ಯಾವುದೇ ಭಾಗ ಇರ್ಬೋದು, ಕಚೇರಿ ಇರ್ಬೋದು, ಮನೆ ಇರ್ಬೋದು, ಯಾವುದೇ ಇರ್ಬೋದು. ಸೊ ಸ್ವಚ್ಛತೆ ಏನಾಗ್ತದೆ, ಹಾಳಾಗ್ತದೆ. ಸೊ ಹಾಗಾಗಿ ನಾವೆಲ್ಲರೂ ಕೂಡ ಹೊಸದಾಗಿ ಈಗ ಜಾಗೃತಿಯನ್ನ ಮೂಡಿಸುವಂತ ಕೆಲಸನೂ ಮಾಡಬೇಕಾಗಿದೆ. ತಮ್ಗೆಲ್ಲ ಗೊತ್ತಿದೆ, ಎರಡು ತರದ ವೇಸ್ಟೇಜ್, ಡಿಸ್ಪೋಸಬಲ್ ನಾನ್ ಡಿಸ್ಪೋಸಬಲ್ ಏನಿದೆ. ಈಗ ಪ್ಲಾಸ್ಟಿಕ್ ಅನ್ನ ಎಸ್ತರೆ ಅದು ಬಹಳ ವರ್ಷಗಳ ಕಾಲ ಅಲ್ಲೇನೆ ಇದ್ದು ಪರಿಸರ ನಾಶದ ಜೊತೆಗೆ ಆರೋಗ್ಯದ ಮೇಲೆ ಕೂಡ ವ್ಯತಿರಿಕ್ತ ಪರಿಣಾಮವನ್ನು ಬೀರ್ತದೆ. ಆದ್ರೆ ಈಸಿಯಾಗಿ ಡಿಕೆ ಆಗುವಂತಹ ಪದಾರ್ಥಗಳಾದ್ರೆ ಬಹಳ ಬೇಗನೆ ಅದು ಮಣ್ಣಿನಲ್ಲಿ ಬೆರೆತೋಗ್ತದೆ, ಅದರ ವ್ಯತಿರಿಕ್ತ ಪರಿಣಾಮಗಳು ಯಾವುದೂ ಆಗೋದಿಲ್ಲ. ಸೊ ಪ್ರಸ್ತುತ ಇವತ್ತು ಏನು ಶ್ರೀ ವಜ್ರಮಲೆ ಮಹದೇಶ್ವರ ಸೇವಾ ಬಳಗದ ಸದಸ್ಯರುಗಳು ಒಂದು ಅಮೂಲ್ಯವಾದಂತಹ ಕೆಲಸ ಮಾಡಿದ್ದಾರೆ. ಜೊತೆಗೆ ನಮಗೂ ಕೂಡ ಎಲ್ಲರೂ ಕೂಡ ಜಾಗೃತಿಯನ್ನ ಮೂಡಿಸುವಂತ ಕೆಲಸ ಮಾಡಿದ್ದಾರೆ. ಏನಪ್ಪಾ ಅಂತ ಅಂದ್ರೆ, ಗುಂಜಾ ನರಸಿಂಹಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಸ್ವಚ್ಛತೆಯನ್ನ ಕಾಪಾಡಬೇಕು. ಬಾಟಲ್ ನೀರು ಸೇವನೆ ಮಾಡುವಂಥದ್ದು ಇವತ್ತಿನ ದಿನಗಳಲ್ಲಿ ಸರ್ವೇ ಸಾಮಾನ್ಯ ಆಗಿದೆ. ನೀರು ಕುಡ್ದಂತ ನಂತರ ಅದನ್ನ ಎಲ್ಲಂದ್ರಲ್ಲಿ ಡಿಸ್ಪೋಸ್ ಮಾಡದೆ ಅದನ್ನ ನಿರ್ದಿಷ್ಟವಾದ ಸ್ಥಳದಲ್ಲೇ ಹಾಕಿದ್ರೆ ಅದನ್ನ ನಮ್ಮ ಪುರಸಭಾ ಸಿಬ್ಬಂದಿಗಳು ಬಂದು ಅದನ್ನ ಸಾಗಿಸ್ಲಿಕ್ಕೆ ಅನುಕೂಲ ಆಗ್ತದೆ ಅನ್ನೋ ಒಂದು ಒಳ್ಳೆ ನಿಟ್ಟಿನಲ್ಲಿ ಸಾರ್ವಜನಿಕ ಸೇವೆಯನ್ನ ಮಾಡುವಂತ ನಿಟ್ಟಿನಲ್ಲಿ ಡಸ್ಟ್ಬಿನ್ಗಳನ್ನ ಇಡೋದ್ರ ಮುಖಾಂತರ ನಮ್ಮೆಲ್ಲರ ಗಮನವನ್ನ ಸೆಳೆದಿದ್ದಾರೆ. ಅವರು ಏನು ಉದ್ದೇಶ ಇಟ್ಕೊಂಡು ಮಾಡಿದ್ದಾರೆ, ಆ ಉದ್ದೇಶವನ್ನ ಈಡೇರಿಸುವಂಥದ್ದು ನಮ್ಮೆಲ್ಲರ ಕರ್ತವ್ಯ. ಅದನ್ನ ಬಳಕೆ ಮಾಡ್ಕೋಬೇಕು. ನೀವು ನೋಡಿರ್ಬೋದು, ನನ್ನನ್ನ ಬಳಸಿ ಅಂತಲೇನೆ ಅದ್ರ ಮೇಲೆ ಬರೆದು ಹಾಕಿರ್ತಾರೆ, ಆದ್ರೂ ಬಳಸಲ್ಲ ನಾವು. ಇಲ್ಲಿ ಮಾಡಬಾರದು ಅಂತ ಹಾಕಿರ್ತಾರೆ, ಆದ್ರೂ ಅಲ್ಲೇ ಮಾಡ್ತೀವಿ. ಸೊ ಇದು ನಮ್ಮ ವ್ಯತಿರಿಕ್ತ ಧೋರಣೆ, ಹಂಗಾಗದ್ ಬೇಡ. ಇನ್ ಮುಂದೆ ಆದ್ರೂ ನಾವೆಲ್ಲರೂ ಜಾಗೃತರಾಗೋಣ. ಏನು ಸೇವಾ ಸಮಿತಿ ಬಳಗದವರಿದ್ದಾರೆ, ಅವ್ರಿಗೆ ಇನ್ನೂ ಹೆಚ್ಚು ಹೆಚ್ಚು ಭಗವಂತ ಶಕ್ತಿಯನ್ನ ಕೊಟ್ಟು ಸಮಾಜದ ಸೇವೆಯನ್ನ ಮಾಡ್ಲಿಕ್ಕೆ ಅವ್ರಿಗೆ ಅವಕಾಶ ಕೊಡ್ಲಿ ಅಂತ ಹೇಳಿ ನಾನು ಆ ಒಂದು ಸಮಿತಿಯ ಎಲ್ಲ ಸದಸ್ಯರುಗಳಿಗೆ ಆಶೀರ್ವಾದ ಮತ್ತೆ ನಮಸ್ಕಾರವನ್ನ ಹೇಳಲಿಕ್ಕೆ ಬಯಸ್ತೇನೆ. ದೇವರು ಅವ್ರಿಗೆ ಶಕ್ತಿ ಕೊಡ್ಲಿ ಅಂತ ಹೇಳಿ ಬಯಸ್ತೇನೆ. ಸೊ ಹಾಗೆ ನಮ್ಮ ದೇವಸ್ಥಾನವನ್ನ ಆಯ್ಕೆ ಮಾಡಿಕೊಂಡು ಇಲ್ಲಿ ಕೂಡ ಅವರು ಡಸ್ಟ್ಬಿನ್ ಇಡಬೇಕು ಅನ್ನೋ ಉದ್ದೇಶ ಬಹಳ ಒಳ್ಳೇದು. ಸೊ ಹಾಗಾಗಿ ಅವ್ರಿಗೆ ಅಭಿನಂದನೆಗಳನ್ನ ಹೇಳ್ತಾ ಈ ಸಂದರ್ಭದಲ್ಲಿ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ನನ್ನ ಎಲ್ಲ ನಾಗರಿಕ ಬಂಧುಗಳು ಮತ್ತೆ ನಗರವಾಸಿಗಳಿಗೆ ಅಭಿನಂದನೆಗಳನ್ನ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಎಲ್ಲ ಪದಾಧಿಕಾರಿಗಳು, ಶ್ರೀ ವಜ್ರಮಲೆ ಮಹದೇಶ್ವರ ಸೇವಾ ಬಳಗದ ವತಿಯಿಂದ ಒಂದು ಪರಿಸರ ಮತ್ತು ಸ್ವಚ್ಛತೆ ಎರಡನ್ನೂ ದೃಷ್ಟಿಯಲ್ಲಿ ಇಟ್ಕೊಂಡು ಒಂದು ಉತ್ತಮವಾದಂಥ ಕೆಲಸ ಮಾಡ್ತಿದ್ದಾರೆ. ಟಿ ನರಸೀಪುರ ಪಟ್ಟಣದಲ್ಲಿ ಕೆಲವೊಂದು ಕಡೆ ಆಯ್ದ ಭಾಗಗಳಲ್ಲಿ ದೇವಸ್ಥಾನ ಇರ್ಬೋದು, ಪ್ರಮುಖವಾದಂಥ ಸರ್ಕಲ್ಲು ಮತ್ತೆ ರಸ್ತೆಗಳಲ್ಲಿ ಕಸದ ಬುಟ್ಟಿಗಳನ್ನ ಅಳವಡಿಸುವಂತ ಕೆಲಸ ಮಾಡ್ತಿದ್ದಾರೆ. ಇದ್ರ ಜೊತೆಗೆ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗುವಂತ ಹೋಗುವಂತ ರಸ್ತೆಯಲ್ಲಿ ಅವ್ರೇನು ಪರಿಸರದ ಬಗ್ಗೆ ಇವ್ರದ್ದೊಂದು ಕಾಳಜಿ, ಆ ರಸ್ತೆಯಲ್ಲಿ ಹೋಗುವಂತ ಭಕ್ತಾದಿಗಳು ಕುಡಿದಂತ ನೀರಿನ ಬಾಟಲ್ಗಳಿರ್ಬೋದು, ಬೇರೆ ಬೇರೆ ಆ ದಾರಿಲಿ ಸಾಗೋ ಮಾರ್ಗ ಮಧ್ಯದಲ್ಲಿ ಅವ್ರು ಬಳಸುವಂತ ಆಹಾರ ಪದಾರ್ಥಗಳಿರ್ಬೋದು, ಎಲ್ಲವನ್ನು ರಸ್ತೆಯಲ್ಲಿ ಬಿಸಾಡಿ ಹೋಗೋದ್ರಿಂದ ಪರಿಸರ ಹಾಳಾಗ್ತದೆ, ಆ ಅಶುದ್ಧ ವಾತಾವರಣ ನಿರ್ಮಾಣ ಆಗ್ತದೆ ಅಲ್ಲೆಲ್ಲ ರಸ್ತೆಯಲ್ಲಿ ಊರುಗಳಲ್ಲಿ ಅಂತೇಳಿ ಆ ಪರಿಸರದ ಬಗ್ಗೆ ಮತ್ತೆ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ಇಟ್ಕೊಂಡು ಎಲ್ಲ ಕಡೆ ಕಸದ ಬುಟ್ಟಿಗಳನ್ನ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಒಂದು ಮಹತ್ ಕಾರ್ಯವನ್ನ ಆ, ಕೈಗೊಂಡಿದ್ದಕ್ಕೆ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಬಯಸ್ತೇನೆ. ಯಾಕಂತಂದ್ರೆ ಸಮಾಜ ಸೇವೆ ಅನ್ನೋದು ಬೇರೆ ಬೇರೆ ಅರ್ಥವನ್ನ ಪಡೆದುಕೊಂಡಿರುವಂತ ದಿನಮಾನಗಳಲ್ಲಿ ನೀವು ನೋಡಿರ್ಬೋದು, ಸಮಾಜ ಸೇವಕರು ಅಂತ ಬೋರ್ಡ್ ಹಾಕ್ಸ್ಕೊಂಡು ಸಮಾಜ ಸೇವೆ ಮಾಡ್ತೀವಿ ಅಂತ ಹೇಳಿ. ಸಮಾಜ ಸೇವೆ ಅಂದ್ರೆ ಏನಂದ್ರೆ ಡಿ ಜೆ ಹಾಕ್ಸೋದು, ಸೌಂಡ್ ಹಾಕ್ಸೋದು, ಆ ಇಂಥಕ್ಕೆ ಸೀಮಿತವಾಗಿದ್ದಂತ ಈ ಸಮಾಜ ಸೇವೆಗಳು ಈಗ ನಿಜವಾದ ಅರ್ಥ ಕೊಡೋ ನಿಟ್ಟಿನಲ್ಲಿ ಈ ಆ, ನರಸೀಪುರ ಪಟ್ಟಣದಲ್ಲಿ ಕೆಲವೊಂದು ಪ್ರಮುಖವಾದಂಥ ದೇವಸ್ಥಾನಗಳು ಮತ್ತು ಪ್ರಮುಖವಾದಂಥ ರಸ್ತೆಗಳು, ಸರ್ಕಲ್ಗಳಲ್ಲಿ ಕಸದ ಬುಟ್ಟಿಗಳನ್ನ ಹಾಕೋ ಮುಖಾಂತರ ಪರಿಸರದ ಬಗ್ಗೆ ಕಾಳಜಿ ಬರಬೇಕು ಮತ್ತು ಸ್ವಚ್ಛತೆ ಕಾಪಾಡಬೇಕು ಅನ್ನೋ ಉದ್ದೇಶದಿಂದ, ಸಾರ್ವಜನಿಕರಲ್ಲಿ ಅರಿವು ಮೂಡಿಸೋ ಉದ್ದೇಶದಿಂದ ಈ ಒಂದು ಉತ್ತಮವಾದಂಥ ಕೆಲಸವನ್ನು ಮಾಡಿದ್ದಾರೆ. ಈ ಶ್ರೀ ವಜ್ರಮಲೆ ಮಹದೇಶ್ವರ ಸೇವಾ ಬಳಗದ ಎಲ್ಲ ಪದಾಧಿಕಾರಿಗಳಿಗೂ ನಾನು ವೈಯಕ್ತಿಕವಾಗಿ ಹಾಗೂ ತಾಲೂಕಿನ ಎಲ್ಲ ಜನತೆ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸಲು ಬಯಸ್ತೇನೆ. ಇದೇ ರೀತಿ ಸಮಾಜ ಸೇವಾ ಕಾರ್ಯಗಳ ಕಾರ್ಯಗಳನ್ನ ಆ, ಮುಂದುವರಿಸ್ಕೊಂಡು, ಉಳಿಸ್ಕೊಂಡು, ಬೆಳೆಸ್ಕೊಂಡು ಹೋಗಿ ಅಂತ ನಾನು ಆಶಿಸ್ತಾ ನನ್ನ ಮಾತುಗಳು ವಿರಾಮ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ.